ನಮಸ್ಕಾರ. ನಮ್ಮೆಲ್ಲ ಪ್ರೀತಿಯ ವೀಕ್ಷಕರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸ್ನೇಹಿತರೆ, ಹುಣಸೂರಿನ ಸರಸ್ವತಿಪುರಂನಲ್ಲಿರುವಂತಹ ಶ್ರೀ ದುರ್ಗಮ್ಮ ಮರ್ಗಮ್ಮ ದೇವಸ್ಥಾನದ ನೂರ ಹದಿನೆಂಟನೇ ಹಬ್ಬದ ವಿಶೇಷವಾಗಿ ಅಲ್ಲಿಯ ಸರಸ್ವತಿಪುರಂನ ನಿವಾಸಿಗಳು ವಿಶೇಷವಾದಂತಹ ಕ್ರಿಕೆಟ್ ಟೂರ್ನಿಮೆಂಟ್ ಒಂದನ್ನು ಹಾಕ್ಕೊಂಡಿದ್ದರು. ಅದು ಹುಣಸೂರಿನ ಜೂನಿಯರ್ ಕಾಲೇಜ್ ಪಕ್ಕದಲ್ಲಿರುವಂತಹ ಕ್ರೀಡಾಂಗಣದಲ್ಲಿ ಬಹಳ ಅದ್ಧೂರಿಯಾಗಿ ನಡೀತು. ನಾಲ್ಕು ಕ್ರಿಕೆಟ್ ತಂಡಗಳು ಆ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದವು. ಅದರ ಒಂದು ಮುಖ್ಯಸ್ಥರನ್ನಾಗಿ ಶ್ರೀಯುತ ಚಂದ್ರಕಾಂತ್ರವರು ನಿರೂಪಣೆಯನ್ನು ಮಾಡಿದರೆ, ಆ ಒಂದು ತಂಡಗಳ ಪರಿಚಯವನ್ನು ಆ ಒಂದು ಭಾಗದ ಮುಖ್ಯಸ್ಥರಾದಂಥ ಶ್ರೀಯುತ ಸೌರಭ ಸಿದ್ದರಾಜು, ಸೌಮ್ಯ ಶ್ರೀನಿವಾಸ್ರವರು ವಹಿಸಿದರು. ಬಹಳ ಚೆನ್ನಾಗಿ ಅದ್ಧೂರಿಯಾಗಿ ಅಚ್ಚುಕಟ್ಟಾಗಿ ನಡೆದಂತಹ ಆ ಕ್ರಿಕೆಟ್ ಪಂದ್ಯದ ಏನು ಒಂದು ಜ್ಯೋತಿ ಬೆಳಗುವಿಕೆ ಇರ್ಬೋದು, ಆ ಥರ ಒಂದು ಪ್ರಾರಂಭೋತ್ಸವ ಇರ್ಬೋದು, ಅದರ ಸಣ್ಣ ಸಣ್ಣ ತುಣುಕುಗಳನ್ನು ನಾನು ನಿಮ್ಮ ಪ್ರೀತಿಯ ಲೋಕೇಶ್ ಬಾಬು ಚಿತ್ರೀಕರಣವನ್ನು ಮಾಡಿದ್ದೇನೆ ಅಂತ ಹೇಳ್ತಾ ಬನ್ನಿ, ಸರಸ್ವತಿಪುರಂನ ಶ್ರೀ ದುರ್ಗಮ್ಮ ಮರ್ಗಮ್ಮ ದೇವಸ್ಥಾನದ ನೂರ ಹದಿನೆಂಟನೇ ವಾರ್ಷಿಕೋತ್ಸವದಲ್ಲಿ, ಅಂದರೆ ಹಬ್ಬದ ಸಂಭ್ರಮದಲ್ಲಿ ಜರುಗಿದಂತಹ ಕ್ರಿಕೆಟ್ ಪಂದ್ಯಾವಳಿಯ ಕೆಲವು ಸಣ್ಣ ದೃಶ್ಯಗಳನ್ನು ತಮಗೆ ತೋರಿಸ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದಿವಸ ಶ್ರೀ ದುರ್ಗಮ್ಮ ಮತ್ತು ಮರ್ಗಮ್ಮನವರ ನೂರ ಹದಿನೆಂಟನೇ ವರ್ಷದ ಹಬ್ಬದ ಪ್ರಯುಕ್ತವಾಗಿ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿ ನಮ್ಮ ಸರಸ್ವತಿಪುರಂ ಗ್ರಾಮದಲ್ಲಿ ಪ್ರತಿ ವರ್ಷ ನಡೆಯದಂತೆ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ನಡೆಸಲು ನಾವು ಈಗ ಸಜ್ಜಾಗಿದ್ದೇವೆ. ಈ ಒಂದು ಕ್ರಿಕೆಟ್ ಪಂದ್ಯಾವಳಿಗೆ ಆಗಮಿಸಿರುವಂಥ ನಮ್ಮ ಗ್ರಾಮದ ಶ್ರೀಮತಿ ಸೌರಭ ಸಿದ್ದರಾಜರವರು, ನಗರಸಭೆ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರು ಸರಸ್ವತಿಪುರಂ ಹುಣಸೂರು, ಇವರು ನಮಗೆ ಪ್ರಥಮ ಬಹುಮಾನದ ಪ್ರಾಯೋಜಕರಿಗೆ ನಗದು ಬಹುಮಾನ ನೀಡ್ತಾ ಇದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲ ಪರವಾಗಿ ಆರ್ಥಿಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಶ್ರೀಮತಿ ಸೌಮ್ಯ ಶ್ರೀನಿವಾಸರವರು, ಮಾಜಿ ನಗರಸಭೆ ಸದಸ್ಯರು ಹಾಗೂ ಶ್ರೀ ಪ್ಲಾಜಾ ಮಾಲೀಕರು ಸರಸ್ವತಿಪುರಂ ಹುಣಸೂರು, ಇವರು ಕೂಡ ನಮಗೆ ಪ್ರಥಮ ಮತ್ತು ದ್ವಿತೀಯ ಬಹುಮಾನದ ಟ್ರೋಫಿಯ ಬಹುಮಾನ ನೀಡ್ತಾ ಇದ್ದಾರೆ. ಅವ್ರಿಗೂ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಹಾಗೆ ಈ ಒಂದು ಕ್ರಿಕೆಟ್ಗೆ ಪಂದ್ಯಾವಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಿಕೊಡು ಕೊಡ್ತಿರುವಂಥ ಶ್ರೀ ಪರಶುರಾಮರವರು, ತೆಂಗಿನಕಾಯಿ ವ್ಯಾಪಾರಿಗಳು, ಅವ್ರಿಗೂ ಕೂಡ ನಾವು ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಶ್ರೀ ಚೆಲುವರಾಜ್ರವರು, ತೆಂಗಿನಕಾಯಿ ವ್ಯಾಪಾರಿಗಳು, ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅಂಪೈರ್ಗಳ ವ್ಯವಸ್ಥೆ ಹಾಗೂ ಟ್ರೋಫಿಗಳನ್ನು ನೀಡ್ತಾ ಇರುವಂಥ ಶ್ರೀ ಲಿಂಗರಾಜು ವಿ ಎನ್ ಲೋಕೋಪಯೋಗಿ ಇಲಾಖೆ, ಅವರು ಕೂಡ ನಾವು ಈ ಒಂದು ಸಂದರ್ಭದಲ್ಲಿ ನಾವು ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ವ್ಯವಸ್ಥಾಕರ ಟ್ರೋಫಿಗಳಾಗಿ ನಮಗೆ ಪ್ರಾಯೋಜಕರು ನೀಡ್ತಿರುವಂಥ ಶ್ರೀ ಚಂದ್ರಶೇಖರ್ ಅವರು, ಪೊಲೀಸ್ ಇಲಾಖೆ, ಅವರು ಕೂಡ ನಾವು ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಕ್ರೀಡಾಂಗಣ ವ್ಯವಸ್ಥೆ ಹಾಗೂ ಪಿಚ್ ಸಿದ್ಧಪಡಿಸುವಿಕೆ ದಾನಿಗಳಾಗಿ ಶ್ರೀ ವೀರೇಂದ್ರರವರು, ಪೊಲೀಸ್ ಇಲಾಖೆ, ಶ್ರೀ ನವೀನ್ ಎಸ್ ಕಾರ್ಮಿಕ ಇಲಾಖೆ, ಶ್ರೀ ಮಹಾದೇವ ಮರದ ಮರದ ವ್ಯಾಪಾರಿಗಳು, ಇವರು ಕೂಡ ನಾವು ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಉತ್ತಮ ಬ್ಯಾಟಿಂಗ್ ಪ್ರದರ್ಶನವನ್ನು ನೀಡ್ತಾ ಇರುವಂಥ ಶ್ರೀ ಚಂದ್ರಕಾಂತ್ ಅವರು ಕಾರ್ಮಿಕ ಇಲಾಖೆ, ಅವರು ಕೂಡ ನಾವು ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಉತ್ತಮ ಬೌಲರ್ ಆಗಿ ಶ್ರೀ ರವಿಕಿಶೋರ್ ಅವರು ರೈಲ್ವೆ ಇಲಾಖೆ ಅವರು ನಮ್ಗೆ ನೀಡ್ತಾ ಇದ್ದಾರೆ, ಅವ್ರಿಗೂ ನಾವು ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಸರಣಿ ಶ್ರೇಷ್ಠ ಶ್ರೀ ಬಸವರಾಜ್ರವರು ಮರದ ವ್ಯಾಪಾರಿಗಳು, ಅವರು ಕೂಡ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಶಾಮಿಯಾನದ ವ್ಯವಸ್ಥೆಯನ್ನು ಶ್ರೀ ರಾಜಶೇಖರ್ ಅವರು, ಶ್ರೀ ಬಾಬು ಜಗಜೀವನ್ ರಾಮ್ ಸಂಘದ ಅಧ್ಯಕ್ಷರು ಹಾಗೂ ಶ್ರೀ ರಮೇಶ್ ರವರು ಗ್ರಾಮದ ನಂಬರ್ದಾರರು ಹಾಗೂ ಶ್ರೀ ಚಂದ್ರಣ್ಣನವರು ದೇವಸ್ಥಾನದ ಪೂಜಾರಿಗಳು, ಇವರು ಕೂಡ ನಾವು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೊಡ್ತಾ ಇದ್ದೇವೆ. ಅದೇ ರೀತಿ ನಮಗೆ ಮೈಕ್ ಸೆಟ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರುವಂಥ ಶ್ರೀ ರವಿಕಿರಣ್ ಅವರು, ದುರ್ಗಮ್ಮ ಫೈನಾನ್ಸ್ ಅವರು ಹಾಗೂ ಶ್ರೀ ಕುಮಾರ ಎಂ ಕ್ರಿಕೆಟ್ ವ್ಯವಸ್ಥಾಪಕರು, ಇವರು ಕೂಡ ನಾವು ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಫ್ಲೆಕ್ಸ್ ನಮಗೆ ಈ ಒಂದು ಆಟದ ಮೈದಾನದಲ್ಲಿ ಫ್ಲೆಕ್ಸನ್ನು ವ್ಯವಸ್ಥೆ ಮಾಡಿಕೊಡ್ತಾ ಇರುವಂಥವ್ರು ಶ್ರೀ ಪವನ್ ರವರು, ಫೈನಾನ್ಸ್ ಮಾಲೀಕರು ಹಾಗೂ ಶ್ರೀ ವಿಜಯ್ ರವರು, ದಿವಂಗತ ಸಂಜಯ್ ರವರ ಸಹೋದರರವರು, ಅವ್ರಿಗೂ ಕೂಡ ನಾವು ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಕುಡಿಯುವ ನೀರನ್ನು ನಮಗೆ ವ್ಯವಸ್ಥೆ ಮಾಡಿಕೊಡ್ತಾ ಇದ್ದಾರೆ ಶ್ರೀ ಸೋಮಶೇಖರ್ ಅವರು, ಹುಣಸೂರು ಅಕ್ವಾ ಮಾಲೀಕರು, ಅವರು ಕೂಡ ನಾವು ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ತಂಪು ಪಾನೀಯದ ವ್ಯವಸ್ಥೆಯನ್ನು ಶ್ರೀ ವೆಂಕಟೇಶ್ ಎಚ್ ಸಿ ಬಿಸ್ವಾಮ್ ಉದ್ಯೋಗಿ, ಶ್ರೀ ಮನೋಜ್ ಮರದ ವ್ಯಾಪಾರಿಗಳು, ಶ್ರೀ ಚೆಲುವರಾಜು ಮರದ ವ್ಯಾಪಾರಿಗಳು, ಶ್ರೀ ಕಾರ್ತಿಕ್ ರವರು ಹಳ್ಳಿ ಮನೆ ಹೋಟೆಲ್, ಶ್ರೀ ಪ್ರೀತಮ್ ಕೋಕೋ ಕೋಲಾ ಉದ್ಯೋಗಿ, ಇವರು ಕೂಡ ನಾವು ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಹಾರಗಳು, ಶಾಲುಗಳು ಮತ್ತು ಉದ್ಘಾಟನೆ ಸಾಮಗ್ರಿಗಳನ್ನು ಶ್ರೀ ರಘು ತೆಂಗಿನಕಾಯಿ ವ್ಯಾಪಾರಿಗಳು, ಶ್ರೀ ಗಣೇ Ganesh H D F C bank manager, Shri Basavaraju ತೆಂಗಿನಕಾಯಿ ವ್ಯಾಪಾರಿಗಳು, ಶ್ರೀ ಗೋವಿಂದ ತೆಂಗಿನಕಾಯಿ ವ್ಯಾಪಾರಿಗಳು, ಇವ್ರಿಗೂ ಕೂಡ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಬಾಕ್ಸ್ ಬಾಲ್ ಕೊಡುಗೆಯಾಗಿ ನಮಗೆ ನೀಡ್ತಾರಂಥ ದಾನಿಗಳು ಶ್ರೀ ಶಿವಶಂಕರ್, ಶ್ರೀ ಬಾಬು ಜಗಜೀವನ ಸಂಘದ ಮಾಜಿ ಅಧ್ಯಕ್ಷರು, ಶ್ರೀ ಲೋಕೇಶ್ ಪೇಂಟರ್, ಶ್ರೀ ರಾಮಣ್ಣ ಗ್ರಾಮದ ನಂಬರ್ದಾರ್, ಶ್ರೀ ಶಂಕರ್ ಟಿ ಗ್ರಾಮದ ಚಿಕ್ಕಯಜಮಾನರು, ಶ್ರೀ ಮಲ್ಲೇಶ್ ಗ್ರಾಮದ ನಂಬರ್ದಾರ್, ಶ್ರೀ ವೆಂಕಟೇಶಂ ಗ್ರಾಮದ ನಂಬರ್ದಾರ್, ಇವರೆಲ್ಲರಿಗೂ ಕೂಡ ನಾವು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಆಟವನ್ನು ಆಡಲು ಕ್ರಿಕೆಟ್ ಆಟಗಾರರಿಗೆಲ್ಲರಿಗೂ ಕೂಡ ಆ ತಂಡಕ್ಕೆ ಆ ಜೆರ್ಸಿಯನ್ನು ಮಾಡಿಸ್ಕೊಂಡಂಥ ದಾನಿಗಳಿರ್ತಾರೆ, ಅವ್ರಿಗೂ ಕೂಡ ನಾನು ಈ ಈ ದಿವಸ ನಾನು ಸ್ಮರಿಸಬೇಕು. ಜೆರ್ಸಿಯ ಪ್ರಾಯೋಜಕರು ತಂಡ ಶ್ರೀ ದುರ್ಗಮ್ಮ ಮರ್ಗಮ್ಮ ಕ್ರಿಕೆಟರ್ಸ್ ತಂಡದ ಜೆರ್ಸಿಯ ಪ್ರಾಯೋಜಕರಾಗಿ ಶ್ರೀಮತಿ ಸೌರಭ ಸಿದ್ದರಾಜರವರು, ನಗರಸಭಾ ಸದಸ್ಯರು ಹಾಗೂ ಮಾಜಿ ಅಧ್ಯಕ್ಷರು ಸರಸ್ವತಿ ಹುಣಸೂರು, ಅವ್ರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ ದುರ್ಗಮ್ಮ ಕ್ರಿಕೆಟರ್ಸ್ ತಂಡದ ಆಟಗಾರರಿಗೆ ಶ್ರೀಮತಿ ಸೌಮ್ಯ ಶ್ರೀನಿವಾಸರವರು, ಮಾಜಿ ನಗರಸಭೆ ಸದಸ್ಯರು ಹಾಗೂ ಶ್ರೀ ಪ್ಲಾಜಾ ಮಾಲೀಕರು ಸರಸ್ವತಿಪುರ ಹುಣಸೂರು, ಇವ್ರಿಗೂ ಕೂಡ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಪವರ್ ಸ್ಟಾರ್ ಕ್ರಿಕೆಟರ್ಸ್ ಕ್ರಿಕೆಟ್ ತಂಡದ ಆಟಗಾರರಿಗೆ ಶ್ರೀ ಪರಶುರಾಮ್ ತೆಂಗಿನಕಾಯಿ ವ್ಯಾಪಾರಿಗಳು, ಶ್ರೀ ಚೆಲುವರಾಜು ತೆಂಗಿನಕಾಯಿ ವ್ಯಾಪಾರಿಗಳು, ಇವ್ರಿಗೂ ಕೂಡ ನಾವು ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಬಜರಂಗಿ ಬಾಯ್ಸ್ ಕ್ರಿಕೆಟರ್ಸ್ ತಂಡದ ಆಟಗಾರರಿಗೆ ಆಟಗಾರರಿಗೆ ಶ್ರೀ ವೀರೇಂದ್ರ ಪೊಲೀಸ್ ಇಲಾಖೆ, ಶ್ರೀ ಮಂಜುನಾಥ್ ಪೊಲೀಸ್ ಇಲಾಖೆ, ಇವ್ರಿಗೂ ಕೂಡ ನಾವು ತುಂಬ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅದೇ ರೀತಿ ಈ ಒಂದು ಕ್ರಿಕೆಟ್ ಪಂದ್ಯಗಳನ್ನು ಯಶಸ್ವಿಯಾಗಿ ನಡೆಸಿಕೊಡಲು ಶ್ರೀ ಮಹಾದೇವ ಎಂ ಎಸ್ ಮಧುನಳ್ಳಿ ಕೇರ್ನಗರ, ಶ್ರೀ ಚೆಲುವರಾಜು ಮಧುನಳ್ಳಿ ಕೇರ್ನಗರ, ಇವರು ಅಂಪೈರ್ಗಳಾಗಿ ನಮಗೆ ಬಂದಿದ್ದಾರೆ, ಅವ್ರಿಗೂ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಸ್ಕೋರರ್ಗಳಾಗಿ ಶ್ರೀ ಸಿದ್ದರಾಜು ಮಧುನಳ್ಳಿ ಕೇರ್ನಗರ, ಶ್ರೀ ವಿನೋದ್ ಕುಮಾರ್ ಸರಸ್ವತಿಪುರಂ, ಇವ್ರಿಗೂ ಕೂಡ ನಾವು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅದೇ ರೀತಿ ಈ ಒಂದು ಕ್ರಿಕೆಟ್ ವ್ಯವಸ್ಥಾಪಕರಾಗಿ ಆಗ ವ್ಯವಸ್ಥಾಪಕರಾಗಿ ಶ್ರೀ ರವಿಶಂಕರ್, ಶ್ರೀ ಚಂದ್ರಕಾಂತ್, ಶ್ರೀ ಕುಮಾರ ಎಂ, ಶ್ರೀ ಕಾರ್ತಿಕ್, ಶ್ರೀ ಸೋಮಣ್ಣ, ಇವರೆಲ್ಲರಿಗೂ ಕೂಡ ನಾವು ತುಂಬ ಹೃದಯದ ಸ್ವಾಗತವನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಲಂತ ಶುಭ ಕೋರ್ತಿರೋರು ಸರಸ್ವತಿಪುರಂ ಗ್ರಾಮದ ಯಜಮಾನರುಗಳು, ನಂಬರ್ದಾರ್ಗಳು ಮತ್ತು ಗ್ರಾಮಸ್ಥರು ಹಾಗೂ ಲಕ್ಕಿ ಸ್ಟಾರ್ ಕ್ರಿಕೆಟ್ ತಂಡದ ಎಲ್ಲ ಆಟಗಾರರು ಸರಸ್ವತಿಪುರಂ ಹುಣಸೂರು, ಇವರೆಲ್ಲರಿಗೂ ಕೂಡ ಶುಭ ಆಗಲಿ ಅಂತ ಕೇಳ್ಕೊಳ್ತಾ ಒಂದೆರಡು ಹಿತನುಡಿ ಆಡುವುದರ ಮೂಲಕ ಈ ಒಂದು ತಂಡಗಳಿಗೆ ಶುಭ ಕೋರುವುದರ ಮೂಲಕ ನೀವು ಚಾಲನೆ ಮಾಡಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ತಾಯಿ ದುರ್ಗಮ್ಮ ಮತ್ತು ಮರ್ಗಮ್ಮನವರ ನೂರ ಹದಿನೆಂಟನೇ ವರ್ಷದ ಪಲ್ಲಕ್ಕಿ ಉತ್ಸವದ ಅಂಗವಾಗಿ ಈ ದಿನ ನಮ್ಮ ಲಕ್ಕಿ ಸ್ಟಾರ್ ತಂಡದ ಆಶ್ರಯದಲ್ಲಿ ಏನು ನಮ್ಮ ಚಂದ್ರಕಾಂತ್ ಅವರ ನೇತೃತ್ವದಲ್ಲಿ ರವಿಶಂಕರ್ ಅವರು, ಕುಮಾರ, ಕಾರ್ತಿಕ್ ಮತ್ತು ಸೋಮಣ್ಣ ಇವರೆಲ್ಲರೂ ಸೇರ್ಕೊಂಡು ಇವತ್ತು ಟೂರ್ನಿಮೆಂಟ್ನ ಆಯೋಜನೆ ಮಾಡಿದ್ದಾರೆ. ಅವರಿಗೆ ಆ ತಾಯಿ ದುರ್ಗಮ್ಮ ಮತ್ತು ಮರ್ಗಮ್ಮ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇಲ್ಲಿ ಬಹುಮಾನ ಮುಖ್ಯ ಅಲ್ಲ, ನಾವೆಲ್ಲ ಊರಿನವರು, ಗ್ರಾಮಸ್ಥರು ಹಬ್ಬದ ಖುಷಿಯಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಇವತ್ತು ಆಟನ ಪ್ರಾರಂಭಿಸ್ತಾ ಇದ್ದೀವಿ. ಪ್ರತಿ ವರ್ಷದಂತೆ ಸುಮಾರು ಒಂದು ಹದಿನೈದು ವರ್ಷದಿಂದ ಈ ಥರ ಮಾಡ್ಕೊ ಬಂದಿದ್ದಾರೆ. ಅವ್ರಿಗೆಲ್ಲರಿಗೂ ಸಹ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಿಂದ ನಾವು ಆ ತಾಯಿ ದುರ್ಗಮ್ಮ ಮತ್ತು ಮರ್ಗಮ್ಮ ತಮಗೆಲ್ಲರಿಗೂ ಒಳ್ಳೇದು ಮಾಡಲಿ, ಹಬ್ಬದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿರೋಣ ಅಂತ ಹೇಳ್ತಾ ಈ ತಂಡ ಈ ಒಂದು ಕ್ರಿಕೆಟ್ ಪಂದ್ಯಾವಳಿ ಯಶಸ್ವಿಯಾಗಿರಲಿ ಅಂತ ಈ ಸಂದರ್ಭ ತಿಳಿಸ್ತಾ, ಮತ್ತು ಏನು ಈ ಒಂದು ನಮ್ಮಲ್ಲಿ ಪ್ರತಿ ಹುಣಸೂರು ತಾಲೂಕಿನಲ್ಲಿ ವಿಶೇಷವಾಗಿ ಯಾವುದೇ ಒಂದು ಸಭೆ ಸಮಾರಂಭ, ಹಬ್ಬ ಹರಿದಿನ ಯಾವುದೇ ಆದರೂ ಸಹ ಲೋಕೇಶ್ ಬಾಬು ಅವರು ನಿಜವಾಗ್ಲೂ ಸಹ ಅವರು ಪ್ರತಿಯೊಂದನ್ನು ಜನಗಳಿಗೆ ಮನದಟ್ಟಾಗುವಂಥ ರೀತಿಯಲ್ಲಿ ಅದನ್ನು ಜನಗಳಿಗೆ ತಲುಪಿಸುವಂಥ ಕೆಲಸ ಮಾಡ್ತಿದ್ದಾರೆ. ಆ ತಾಯಿ ದುರ್ಗಮ್ಮ ಮತ್ತು ಮರ್ಗಮ್ಮ ಆ ಲೋಕೇಶ್ ಬಾಬುರವ್ರಿಗೆ ಮತ್ತು ಅವರ ಚಾನಲ್ಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಅವ್ರಿಗೆ ಯಶಸ್ವಿ ಆಗಲಿ, ಮುಂದಿನ ದಿನಗಳಲ್ಲಿ ಒಳ್ಳೆ ಯಶಸ್ವಿ ಮೆಟ್ಟಿಲಲ್ಲಿ ಹೋಗಲಿ, ಅವ್ರ ಚಾನಲ್ಲು ಉತ್ತುಂಗಕ್ಕೆ ಹೋಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಸ್ಮರಿಸ್ತಾ, ಈ ಒಂದು ಸಮಾರಂಭದಲ್ಲಿ ಆಗಮಿಸಿರುವಂಥ ನಮ್ಮ ಗ್ರಾಮದ ಕ್ಯಾಶಿಯರ್ ಆದಂಥ ಪರಸಣ್ಣನವರು, ಮೆಂಬರ್ದಾರ್ಗಳು ಮತ್ತು ನಮ್ಮ ಸಮಾಜದ ಮಾಜಿ ಅಧ್ಯಕ್ಷರಾದಂಥ ಸೋಮಣ್ಣವರು ಮತ್ತು ನಮ್ಮ ಸ್ನೇಹಿತರಾದಂಥ ಶ್ರೀನಿವಾಸರವರು ಹಾಗೂ ರಮೇಶಣ್ಣನವರು, ರಾಮಣ್ಣನವರು ಮತ್ತು ಇತರ ಎಲ್ಲ ಮುಖಂಡರುಗಳಿಗೂ ಎಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ತಮಗೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಸಂದರ್ಭದಲ್ಲಿ.
ಇಷ್ಟು ಹೊತ್ತು ಈ ಒಂದು ಕ್ರಿಕೆಟ್ ತಂಡದ ಎಲ್ಲ ಕ್ರೀಡಾಪಟುಗಳಿಗೆ ಒಂದು ಸ್ಫೂರ್ತಿದಾಯಕವಂಥ ಮಾತುಗಳನ್ನು ಆಡಿದಂಥ ಶ್ರೀಯುತ ಸೌರಭ ಸಿದ್ದರಾಜರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ಶ್ರೀಮತಿ ಸೌಮ್ಯ ಶ್ರೀನಿವಾಸರವರು, ಮಾಜಿ ನಗರಸಭೆ ಸದಸ್ಯರು ಹಾಗೂ ಶ್ರೀ ಪ್ಲಾಜಾ ಮಾಲೀಕರು, ಸರಸ್ವತಿ ಮೋಹನ್ ಇವರು ಕೂಡ ಈ ಸಂದರ್ಭದಲ್ಲಿ ಹಾಜರಿದ್ದಾರೆ. ಅವರು ಕೂಡ ನಮ್ಮ ಕ್ರಿಕೆಟ್ ಪಟುಗಳಿಗೆ ಮತ್ತು ಎಲ್ಲರಿಗೂ ಸೇರಿ ಒಂದೆರಡು ಮಾತಾಡಬೇಕಂತ ಕೇಳ್ಕೊಳ್ತೇನೆ.
ಎಲ್ರಿಗೂ ನಮಸ್ಕಾರ. ಮೊದಲನೆಯದಾಗಿ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಶ್ರೀ ದುರ್ಗಮ್ಮ ಮರ್ಗಮ್ಮನವರ ಹಬ್ಬದ ಪ್ರಯುಕ್ತ ನೂರ ಹದಿನೆಂಟನೇ ವರ್ಷದ tennis ball tennis ball cricket ಪಂದ್ಯಾವಳಿಯನ್ನು ನಮ್ಮ ಗ್ರಾಮದ ಗ್ರಾಮದವರು ಮತ್ತು ಹುಡುಗರೆಲ್ಲರೂ ಸೇರಿ ಕೂಡ ಕೂಡ ಈ ಒಂದು ಟೂರ್ನಿಮೆಂಟ್ನ ಆಡಿಸ್ತಾ ಇದ್ದಾರೆ. ಎಲ್ರಿಗೂ ಕೂಡ ಶುಭಾಶಯವನ್ನು ಕೋರ್ತಾ ಇದ್ದೀನಿ. ನಮಗಿಲ್ಲೊಂದು ಮುಜುಗರ ಏನಂದರೆ, ನಾವು ಒಂದು ಟೀಮಲ್ಲಿ ಸೀಮಿತ ಆಗ್ಬಿಟ್ಟಿದ್ದೀವಿ. ದಯವಿಟ್ಟು ಅನ್ಯಥಾ ಬೇರೆ ಟೀಮವ್ರಿಗೆ ಮಾತಾಡ್ಸೋಕೆ ಆಯ್ತಲ್ಲ ಅಂತ ದಯವಿಟ್ಟು ಬೇಸರ ಮಾಡ್ಕೊಬೇಡ್ರಿ. ಎಲ್ಲರೂ ಕೂಡ ನಮ್ಮ ಹುಡುಗರೆ, ಆಟ ಮುಗಿಯೋ ಗಂಟ ಅಷ್ಟೇ. ಆಟ ಮುಗಿದ್ಮೇಲೆ ನಾಲ್ಕು ಟೀಮು ನಮ್ಮ ಹುಡುಗರೆಯ. ಅದರಿಂದ ದಯವಿಟ್ಟು ಅನ್ಯಥಾ ಯಾರು ಬೇರೆ ಥರ ಭಾವಿಸಬೇಡಿ. ಎಲ್ರಿಗೂ ಒಳ್ಳೇದಾಗಲಿ, ನಾಲ್ಕು ಟೀಮ್ಗೂ ಒಳ್ಳೇದಾಗಲಿ, ಎಲ್ಲರೂ ಗೆದ್ದು ಬನ್ನಿ ಅಂತ ಆರ್ ಆರೈಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಇಷ್ಟು ಹೊತ್ತು ನಮಗೆ ಕ್ರೀಡಾಪಟುಗಳಿಗೆ ಈ ಒಂದು ಆಟದಲ್ಲಿ ಎಲ್ಲರೂ ಸಹಬಾಳ್ವೆಯಿಂದ ಆಟ ಆಡಿ ಯಶಸ್ವಿಗೊಳಿಸ್ಬೇಕಂತ ಕೇಳ್ಕೊಂಡಂಥ ಶ್ರೀಮತಿ ಸೋನ ಸೌರಭ ಸಿದ್ದರಾಜರವರಿಗೆ ತುಂಬ ಹೃದಯದ, ಸೌಮ್ಯ ಶ್ರೀನಿವಾಸರವರಿಗೆ ತುಂಬ ಹೃದಯದ ಧನ್ಯವಾದಗಳು.
ಹೌದು ಹೌದು.
ಹಾಂ, ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ಶ್ರೀಯುತ ಪರಶುರಾಮಣ್ಣನವರು ತೆಂಗಿನಕಾಯಿ ಮತ್ತು ನಮ್ಮ ಗ್ರಾಮದ ಖಜಾಂಚಿಗಳು ಅವರು ಒಂದೆರಡು ಶುಭವನ್ನು ಕೋರ್ಬೇಕಂತ ಕೇಳ್ಕೊಳ್ತಿದ್ದೀನಿ.
ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಶುಭವನ್ನು ಕೋರುತ್ತಾ, ಈ ದಿನ ಶ್ರೀ ದುರ್ಗಮ್ಮ ಮತ್ತು ಮರಗಮ್ಮನವರ ನೂರ ಹದಿನೆಂಟನೇ ವರ್ಷದ ಕ್ರಿಕೆಟ್ ಪಂದ್ಯಾವಳಿಯು ಯಶಸ್ವಿಯಾಗಿ ಸಾಗಲಿದೆ ಅಂತ ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಕೇಳ್ಕೊತಾ, ಈ ಒಂದು ಕ್ರಿಕೆಟ್ ಉದ್ದೇಶವೇನೆಂದರೆ ಹಬ್ಬದ ಒಂದು ಚಾನ ಈ ಹಬ್ಬದ ಒಂದು ಚಾಲನೆ ಕೊಡ್ತಾ ಇರೋದು ಯಾವುದಂದರೆ, ಈ ಹನ್ನೊಂದು ಹನ್ನೆರಡು ಹದಿಮೂರು ಏನು ಹಬ್ಬ ಇದೆ ಶ್ರೀ ದುರ್ಗಮ್ಮ ಮರ್ಗಮ್ಮ ಮರ್ಗಮ್ಮ ಹಬ್ಬ ಅಂತ ಇಲ್ಲಿಂದ ಚಾಲನೆ ಆಗಲಿದೆ. ಈ ಒಂದು ಚಾಲನೆ ಮುಖಾಂತರ ಕ್ರೀಡಾಪ್ರೇಮಿಗಳು ಹಿಂದೆ ಇದ್ದಂಥ ಆಟಗಾರರಿಗೆ ಒಂದು ಸ್ಫೂರ್ತಿದಾಯಕವಾಗಿ ಈಗ ಯುವ ಆಟಗಾರರು ನಮ್ಮಗಳನ್ನ ತಗೊಂಡು ಆಟವನ್ನು ಆಡ್ತಿದ್ದಾರೆ. ಅವರಿಗೆ ನನ್ನ ಒಂದು ನಮಸ್ಕಾರ, ನನ್ನ ಮಾತನ್ನು ಒಂದೆರಡು ಮಾತಾಡಲು ಮಾತನಾಡಲು ಹೇಳ ಬಯಸಿದ್ದೇನೆ. ಹಾಗೂ ಈ ಒಂದು ಕ್ರಿಕೆಟು ಇಲ್ಲಿಗೆ ಸೀಮಿತವಾಗಿರಬಾರ್ದು. ಏನೀಗ ನೂರ ಹದಿನೆಂಟು ವರ್ಷ ಮಾಡ್ತಿದ್ದೀವಿ, ಮುಂದಿನ ವರ್ಷ ನೂರ ಹತ್ತೊಂಬತ್ತು ವರ್ಷ ಅಂತ ಬರ್ತದೆ. ದಯವಿಟ್ಟು ಎಲ್ಲರಿಗೂ ಪ್ರಾಯೋಜಕರಿಗಾಗಲಿ ಆಟಗಾರರಾಗಲಿ ಆಟಗಾರರಾಗಲಿ ನಾನು ಕೋರಿಕೊಳ್ಳೋದೇನೆಂದರೆ, ತಮ್ಮ ತಮ್ಮ ಮನಸ್ಸಿನಿಂದ ಈ ಒಂದು ಆಟವನ್ನು ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಲು ಈ ಆಟವನ್ನು ಆಡ್ತಾರೆ. ಅದೇ ಥರ ಯಾರೇ ಪ್ರಾಯೋಜಕರು ಬಂದರೂ ಪರ ಪರವಾಗಿಲ್ಲ, ಅವರು ಇರೋ ಅಂಥ ನಾಲ್ಕು ಟೀಮ್ ಆಟಗಾರರಿಗೆ ಮನಧೈರ್ಯ ತುಂಬಿ ಅವ್ರನ್ನ ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಗ್ಗಟ್ಟಾಗಿ ಹೋಗೋಣ ಅಂತ ಹೇಳಿ ಈ ಒಂದು ಆಟವನ್ನು ಯಶಸ್ವಿಗೊಳಿಸ್ಕೊಡ್ಬೇಕಂತ ಕೇಳ್ಕೊಳ್ತಿದ್ದೀನಿ. ಹಾಗೂ ಮುಂದಿನ ದಿನಗಳಲ್ಲಿ ಈ ಒಂದು ಕ್ರಿಕೆಟು ಇಷ್ಟು ಅಚ್ಚುಕಟ್ಟಾಗಿ ನಡೆಯೋಕ್ಕೆ ಕಾರಣ ಯಾರಂದರೆ ನಮ್ಮ ಚಂದ್ರಕಾಂತ್ ಹಾಗೂ ಶಂಕರ್ ಹಾಗೂ ಹಾಗೂ ಸೋಮಣ್ಣ ಹಾಗೂ ಕು ಕಾರ್ತಿಕ್ ಹಾಗೂ ಕುಮಾರ ಇವರುಗಳು ಒಂದು ವಾರದಿಂದ ಕೂಡ ಈ ಒಂದು ಆಟವನ್ನು ಆಡಿಸಲು ಬಹಳ ಕಷ್ಟಪಟ್ಟು ಈ ಒಂದು ಆಟವನ್ನು ನಡೆಸ್ಕೊಳ್ತಾರೆ.
ಕಾರ್ತಿಕ್ ಮತ್ತು ಕುಮಾರ್
ಅವರಿಗೆ ತಾಯಿ ದುರ್ಗಮ್ಮ ಮರ್ಗಮ್ಮ ಆಯುಷ್ ಆರೋಗ್ಯ ಮತ್ತು ಈ ತಂಡಕ್ಕೆ ಎಲ್ಲರೂ ಕೂಡ ಯಜಮಾನರಾದಿಯಾಗಿ, ಕೌನ್ಸಿಲರಾದಿಯಾಗಿ, ನಂಬರ್ದಾರಾದಿಯಾಗಿ ಎಲ್ಲರೂ ಕೂಡ ಸಹಾಯಧನ ಮಾಡಿರ್ತಾರೆ. ಅವ್ರಿಗೆಲ್ಲರೂ ಕೂಡ ತಾಯಿ ದುರ್ಗಮ್ಮ ಮರ್ಗಮ್ಮ ಆಯುಷ್ ಆರೋಗ್ಯ ಕೊಟ್ಟು ಸಕಲ ಬಗ್ಗೆ ಕೊಟ್ಟು ಕಾಪಾಡಬೇಕಂತ ಈಗ ಹೇಳಿಕೊಳ್ಳುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ದುರ್ಗಮ್ಮ ತಾಯಿ, ಜೈ.
ಸಂದರ್ಭದಲ್ಲಿ ಶುಭವನ್ನು ಕೋರಿದಂಥ ಶ್ರೀಯುತ ಪರಶುರಾಮಣ್ಣನವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಈ ಒಂದು ಸಂದರ್ಭದಲ್ಲಿ ಆಗಮಿಸಿರುವಂಥ ಶ್ರೀಯುತ ಸೋಮಶೇಖರ್ ಅವರು, ಮಾಜಿ ನಮ್ಮ ತಾಲೂಕು ನಮ್ಮ ಜನಾಂಗದ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಸೋಮಶೇಖರ್ ಅವರು ಕೂಡ ಈ ಒಂದೆರಡು ಉದ್ದೇಶ ಮಾತಾಡಬೇಕಂತ ಕೇಳ್ಕೊತಾ ಇದ್ದೀನಿ.
ದುರ್ಗಮ್ಮ ಮರ್ಗಮ್ಮ ಹಬ್ಬದ ಪ್ರಯುಕ್ತ ನಡೆಯುತ್ತಿರುವ ಈ ಕ್ರೀಡಾಕೂಟವು ಅತ್ಯಂತ ಯಶಸ್ವಿಯಾಗಿ ಮುಕ್ತಾಯಗೊಳ್ಳಲು ತುಂಬು ಹೃದಯದ ಹಾರೈಕೆಯನ್ನು ಹಾರೈಸುತ್ತಾ ಶುಭ ಹಾರೈಸುತ್ತೇನೆ.
ಮಾತಾಡ್ತೀನಿ.
ಟೈಮ್ ಇಲ್ಲ ಸರ್.
ಈಗ ಆಯ್ತು, ಟೀಮ್ ಮಾಡ್ದಾ.
ಹ್ಞೂ
ಈಗ ಸ್ವಾಗತ ಕೋರಿ ಈಗ ತಂಡದ ನಾಣ್ಯ ಚಿಮ್ಮು ತಂಡ ಇದು ಮಾಡೋಣ.
ಫಸ್ಟ್ ನಾನೇ ಚಿಮುಕಿ ಮಾಡ್ತೀರಾ? ಹ್ಞೂ, ನಾನೇ ಚಿಮ್ಮಿಸ್ಬಿಡಿ, ಇದ್ರೊಳಗೆ ಪರಿಚಯ ಮಾಡಿಸ್ಬೋದು.
ಎರಡು ತಂಡದ ಕ್ಯಾಪ್ಟನ್ಗಳು ಈಗ ಅಂಕಣದ ಬಳಿ ಬರಬೇಕು. ಮೊದಲನೇ ತಂಡದ ಪವರ್ ಸ್ಟಾರ್ ಕ್ರಿಕೆಟ್ ತಂಡದ ಕ್ಯಾಪ್ಟನ್ ಚಂದ್ರಕಾಂತ್ ಹಾಗೂ ದುರ್ಗಮ್ಮ ಕ್ರಿಕೆಟ್ ತಂಡದ ಕ್ಯಾಪ್ಟನ್ ಕುಮಾರ ಪೀರ್ ಅವರು ಈ ಅಂಕಣದ ಬಳಿ ಬಂದು ನಾಣ್ಯ ಚಿಮಿಕೆಯಲ್ಲಿ ಪಾಲ್ಗೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲ ಗಣ್ಯರು ಬಂದು ಈ ಒಂದು ನಾಣ್ಯ ಚಿಮಿಕೆಯನ್ನು ನಡೆಸ್ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಗೋಪಾಲ್ ಕುಮಾರ್,
ಹ್ಮ್
ಈ ನಾಣ್ಯ ಚಿಮ್ಕಿಯನ್ನು ಈಗ ಪ್ರಾರಂಭ ಮಾಡ್ತಿದ್ದಾರೆ. ದಯವಿಟ್ಟು ಆಟಗಾರರೆಲ್ಲ ಸಹಕಾರ ಮಾಡಬೇಕು ಅಂತ ಕೇಳ್ಕೊತಾ ಇದೀವಿ.
ಸಹಕರಿಸ್ಬೇಕು.
ಮುಗೀತು ಅಷ್ಟೇ, ಇಷ್ಟು ಸಾಕು.
ಎಲ್ಲ ತಮಾಷೆ ಗೊತ್ತಾಗ.
ಎಡ್ಡು ಎಡ್ಡು
ಎಡ್
ಟಾಸ್ವಿನ್ ಬೈ ಚಂದ್ರಕಾಂತ್.
ನೋಡಿ
ನಾನೇ ಚಿಮಿಕೆಯಲ್ಲಿ
ನಾಣ್ಯ ಚಿಮ್ಮಿಕೆಯಲ್ಲಿ ಚಂದ್ರಕಾಂತ್ ಅವರ ತಂಡ ಪವರ್ ಸ್ಟಾರ್ ತಂಡ ಗೆದ್ದಿದೆ.
ನಾಣ್ಯ ಚಿಮ್ ಪವರ್ ಸ್ಟಾರ್ ಕ್ರಿಕೆಟ್ ತಂಡದ
ಅವರು ತಮ್ಮ ನಿಲುವನ್ನು ತಿಳಿಸ್ಬೇಕು ಈ ಸಂದರ್ಭದಲ್ಲಿ.
ಮತ್ತೆ ಎಲ್ಲ ಆಟಗಾರರಿಗೆ ಪರಿಚಯ ಮಾಡೋಣ.
ಪರಿಚಯ ಮಾಡಿಸೋಣ.
ಪವರ್ ಸ್ಟಾರ್ ಕ್ರಿಕೆಟ್ ತಂಡವು ನಾಣ್ಯ ಚಿಮಿಕೆಯಲ್ಲಿ ಗೆದ್ದಿದೆ. ಆ ತಂಡದ ಎಲ್ಲ ಆಟಗಾರರನ್ನ ಪರಿಚಯ ಮಾಡಿಕೊಡುವಂಥ ಸಂದರ್ಭ. ಈಗ ಪ್ರತಿಯೊಬ್ಬರಿಗೂ ನಾನು ಹೆಸರು ಹೇಳೋದ್ರ ಮೂಲಕ ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ. ಚಂದ್ರ ಚಂದ್ರಣ್ಣನವರು, Kumar Ganesh ಅವರು, ರಘುರವರು,
All the best all the best
ನೀನು ಹಿಂದೆ ಬರ್ತೀಯಾ?
ಚೆಲುವರ ಚೆಲುವಯ್ಯ,
ಬೆಸ್ಟ್ ಆಫ್ ಲಕ್ಕಪ್ಪ, ಚೆನ್ನಾಗಿ ಆಡ್ರಪ್ಪ.
ಸೋಮಣ್ಣ, ವಿಶ್ವ, ಶಂಕರ್, ವಿಜಯ್, ಮಾಧು, ಸಾಗರ್, ರಾಜಪ್ಪ, ಕಾರ್ತಿಕ್, ದಿಗಂತ್.
Diganth
ಇದು ನಮ್ಮ ತಂಡದ ಆಟಗಾರರೆಲ್ಲರಿಗೂ ಪರಿಚಯ ಮಾಡಿಕೊಟ್ಟಿದ್ದೀನಿ.
sir, captain Chandrakant ಅವರು ಈ ತಂಡಕ್ಕೆ.
ಈಗ ಕುಮಾರ್ ಅವರು ಆ ತಂಡದ ಆಟಗಾರರನ್ನ ಪರಿಚಯ ಮಾಡ್ಕೊಳ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ ಶುಭಾಶಯಗಳು. ನಾವು ದುರ್ಗಮ್ಮ ಕ್ರಿಕೆಟರ್ಸ್ ತಂಡದ ಯುವಕರು. ನಮ್ಮ ಇವರು ಕುಮಾರ್ ಅಂದ್ಬಿಟ್ಟು, ಕ್ಯಾಪ್ಟನ್ ಕುಮಾರ್ ಅಂದ್ಬಿಟ್ಟು, ಇವರು ಅಮಿತ್ ಅಂದ್ಬಿಟ್ಟು, ಇವರು ಚರಣ್ ಅಂದ್ಬಿಟ್ಟು,
All the best Kumar.
Charan all the best ಅಪ್ಪ.
ದರ್ಶನ್ ಅಂದ್ಬಿಟ್ಟು,
Sachin,
Sachin ಅಂತ,
Sachin all the best. Chethu
ಪಾಪುಡಿ, ಸುಜಿಯಣ್ಣ, ಶಶಿಕುಮಾರ್, ಅಚಿಂತ್ಯ,
all the best.
Pavan,
Pavan all the best.
Shekhar,
All the best.
ಅವನು ನಿನ್ಗೆ ಪಟ
ಕ್ರಿಕೆಟ್
ಎಲ್ಲ ಪ್ರಾಯೋಜಕರ ಒಂದು ನೇತೃತ್ವದಲ್ಲಿ ಇದೀಗ ತಾನೇ ನಾಣ್ಯ ಚಿಮ್ಮಿಕೆಯಲ್ಲಿ ಪವರ್ ಸ್ಟಾರ್ ಕ್ರಿಕೆಟ್ ತಂಡದ ತಂಡವು ನಾಣ್ಯ ಚಿಮ್ಮಿಕೆಯಲ್ಲಿ ಗೆದ್ದಿದೆ. ಅವರ ನಿಲುವು ಏನು ಅಂತ ತಿಳಿಸ್ಕೊಡ್ಬೇಕು. ಮತ್ತೆ ಎಲ್ಲ ಆಟಗಾರರು ವೇದಿಕೆ ವೇದಿಕೆ ಮುಂಭಾಗ ಬರಬೇಕು. ಈಗ ದೀಪ ಬೆಳಗುವುದರ ಮೂಲಕ, ಒಂದು ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ನಂತರ ಕ್ರಿಕೆಟ್ ಪಂದ್ಯವನ್ನ ಪ್ರಾರಂಭ ಮಾಡಿಕೊಡ್ಬೇಕಂತ ಎಲ್ಲರೂ ಕೇಳ್ಕೊಳ್ತಾ ಇದ್ದೀನಿ. ಭೈರಪ್ಪ ಸಿದ್ದರಾಜರವರು ಹಾಗೂ ಸೌಮ್ಯ ಶ್ರೀನಿವಾಸರವರು ವೇದಿಕೆ ಬಳಿ ಬರಬೇಕು. ದೀಪ ಬೆಳಗಿಸುವುದರ ಮೂಲಕ ಈ ಒಂದು ಕ್ರಿಕೆಟ್ ಪಂದ್ಯಗಳಿಗೆ ಚಾಲನೆ ನೀಡಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲ ಆಟಗಾರರು ವೇದಿಕೆ ಮುಂಭಾಗ ಬರಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.